ನಮಸ್ಕಾರ. ಮಾಟ ಮಂತ್ರ ಮಾಡಿದ ವ್ಯಕ್ತಿಯನ್ನು ಮತ್ತೆ ಊಟದಲ್ಲಿ ಕೈಮದ್ದು ಹಾಕಿದ ವ್ಯಕ್ತಿಯನ್ನು ಕೇವಲ ಐದು ನಿಮಿಷದಲ್ಲಿ ಕಂಡುಹಿಡಿಯುವ ಸುಲಭ ವಿಧಾನ ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ಎಷ್ಟೋ ಜನ ಅನ್ಕೋಬೋದು, ವಿಡಿಯೋ ಪೂರ್ತಿ ನೋಡ್ತಾ ಹೋದರೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಮಾಹಿತಿ ಇನ್ಫಾರ್ಮೇಷನ್ಸ್ ಕೊಡ್ತಾ ಹೋಗ್ತೀನಿ ಖಂಡಿತವಾಗ್ಲೂ. ಎಷ್ಟೋ ಜನ ಅನ್ಕೊಬೋದು, ಅಲ್ಲ ಗುರುಗಳೇ, ಮಾಟ ಮಂತ್ರ ಮಾಡಿಸಿದ ವ್ಯಕ್ತಿಯನ್ನು, ಮಾಟ ಮಂತ್ರ ಮಾಡಿದ ವ್ಯಕ್ತಿಯನ್ನು ಪ್ಲಸ್ ಊಟದಲ್ಲಿ ಕೈಮದ್ದು ಹಾಕಿದ ವ್ಯಕ್ತಿಯನ್ನು ಕೇವಲ ಐದು ನಿಮಿಷದಲ್ಲಿ ಕಂಡುಹಿಡಿಯೋಂಗಾಗಿದ್ದರೆ ಈ ಅಷ್ಟು ಶಕ್ತಿ ತಾಕತ್ತು ಜ್ಯೋತಿಷಿಗಳಿಗೆ ಇರಂಗಿದ್ದಿದ್ರೆ ಈಗ ಕೊಲೆ ಮಾಡಿರೋ ವ್ಯಕ್ತಿನ ಆರಾಮಾಗಿ ಕಂಡುಹಿಡಿಬೋದಲ್ಲ ಹಂಗಾದರೆ ಜ್ಯೋತಿಷಿಗಳು? ರೇಪ್ ಮಾಡಿ ಇದು ಮಾಡಿರ್ತಾರೆ ಅಂಥ ವ್ಯಕ್ತಿಗಳನ್ನ ಕಂಡುಹಿಡಿಬೋದಲ್ಲ ಆರಾಮಾಗಿ ನೀವು ಜ್ಯೋತಿಷಿಗಳು. ಹಾಗಾದರೆ ಕಳ್ತನಗಳು ಮಾಡಿರ್ತಾರೆ, ಕಳ್ತನಗಳು ಮಾಡಿದ ವ್ಯಕ್ತಿನ ಆರಾಮಾಗಿ ಕಂಡುಹಿಡಿಬೋದಲ್ಲ, ಹಾಗಾದರೆ ಆ ಶಕ್ತಿ ತಾಕತ್ತು ನಿಮಗೆ ಇರಬೇಕಲ್ಲ ಅಂತ ಈ ಪ್ರಶ್ನೆ ನಿಮ್ಮಲ್ಲಿ ಸಹಜವಾಗಿ ಮೂಡಿ ಬರುತ್ತೆ. ಅದಿರಲಿ, ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಕರೋನಾ ಬಂತಲ್ಲ ಇಡೀ ಪ್ರಪಂಚಕ್ಕೆ. ಕರೋನಾ ಎಲ್ಲಿಂದ ಬಂತು, ಕರೋನಾನ ಯಾರು ಸೃಷ್ಟಿ ಮಾಡಿದ್ದು, ಹೆಂಗೆ ಬಂತು ಅಂತ ಜ್ಯೋತಿಷಿಗಳು ದಿವ್ಯ ದೃಷ್ಟಿಯಿಂದ ತಮ್ಮ ದಿವ್ಯ ಶಕ್ತಿಯಿಂದ ಕಂಡಿಡಿಬೋದಾಗಿತ್ತಲ್ಲ ಅಂತ ಈ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲೂ ಉದ್ಭವ ಆಗುತ್ತೆ. ಹಂಗಿದ್ದಿದ್ರೆ ನೀವೇ ಎಲ್ಲ ಜ್ಯೋತಿಷಿಗಳು ಕಂಡಿಡಿಯಂಗಿದ್ದಿದ್ರೆ ಕೋರ್ಟು, ಪೊಲೀಸ್ ಸ್ಟೇಷನ್ನು ಇವೆಲ್ಲ ಯಾಕಿರಬೇಕಾಯಿತು ಅನ್ನೋ ಒಂದು ಯಕ್ಷ ಪ್ರಶ್ನೆ ಸಹಜ ಎಲ್ಲರಲ್ಲೂ ಉದ್ಭವ ಆಗುತ್ತೆ. ಅದಕ್ಕೆ ನಾವು ಹೇಳ್ತಾ ಇರ್ತೀವಿ, ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡರಲ್ಲ. ನಾವು ದೇವರಲ್ಲ, ಪವಾಡ ಮಾಡರಂತೂ ಖಂಡಿತವಾಗ್ಲೂ ಅಲ್ಲ, ಜಸ್ಟ್ ಮಾರ್ಗದರ್ಶನಗಳು ಮಾಡ್ತಿರ್ತೀವಿ ಅಷ್ಟೇ. ಅರ್ಥ ಮಾಡ್ಕೊಳ್ಳಿ. ಈಗ ವಿಷಯಕ್ಕೆ ಬರ್ತಾ ಹೋಗ್ತೀನಿ. ಇವಾಗ ಎಷ್ಟೋ ಜನಗಳಿಗೆ ಅನಾರೋಗ್ಯದ ಸಮಸ್ಯೆ ಪದೇ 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 ಉಲ್ಬಣ ಆಗ್ತಿರುತ್ತೆ. ಪದೇ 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 ಆಸ್ಪತ್ರೆಗೆ ಹೋಗ್ತಿರ್ತೀರ. ಎಷ್ಟು ಆಸ್ಪತ್ರೆಗೆ ತೋರಿಸಿದ್ರೂ ಕಾಯಿಲೆಗಳು ವಾಸಿ ಆಗಲ್ಲ. ಬ್ಲಡ್ ಟೆಸ್ಟ್ ಮಾಡ್ತೀರಾ, ಎಮ್ ಆರ್ ಐ ಸ್ಕ್ಯಾನ್ ಮಾಡಿಸ್ತೀರಾ, U V ultraviolet scan ಮಾಡಿಸ್ತೀರಾ, ಪ್ರತಿಯೊಂದು ಟೆಸ್ಟುಗಳು ಎಲ್ಲ ಮಾಡಿಸ್ತೀರಾ, ಎಲ್ಲ ನಾರ್ಮಲ್ ಇರುತ್ತೆ. ಮೆಡಿಸಿನ್ ಕೊಡ್ತಿರ್ತಾರೆ ಡಾಕ್ಟರ್ಸುಗಳು, ಕಾಯಿಲೆ ವಾಸಿನೇ ಆಗ್ತಿರಲ್ಲ. ಇದೊಂದು ಪ್ರಶ್ನೆ ನಿಮ್ಮಲ್ಲಿ ಉದ್ಭವ ಆಗಿರುತ್ತೆ. ಎರಡನೇದು, ನಮಗೆ ಆ ಮನೆಗಿದ್ದಾಗ ಚೆನ್ನಾಗಿದ್ವಿ, ಪೂರ್ವ ದಿಕ್ಕಿನ ಮನೆಗಿದ್ದಾಗ ಚೆನ್ನಾಗಿದ್ವಿ, ಉತ್ತರ ದಿಕ್ಕಿನ ಮನೇಲಿದ್ದಾಗ ಚೆನ್ನಾಗಿದ್ವಿ. ಈ ಪಶ್ಚಿಮ ದಿಕ್ಕಿನ ಮನೆಗೆ ಬಂದಾಗ ನಮಗೆ ಮನೆಗೆ ಭಾಳ ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ, ಭಾಳ ಗಂಡ ಹೆಂಡತಿ ಮಕ್ಕಳ ನಡುವೆ ಜಗಳ ಕಲಹ, ಏಳಿಗೆನೇ ಅಭಿವೃದ್ಧಿ ಆಗ್ತಿಲ್ಲ. ಈ ದಕ್ಷಿಣ ದಿಕ್ಕಿಗೆ ಬಂದ್ವಿ, ನಮಗೆ ಏಳಿಗೆನೇ ಅಭಿವೃದ್ಧಿ ಆಗ್ತಿಲ್ಲ, ಮನೆ ವಾಸ್ತುನೇ ಸರಿ ಇಲ್ಲ ಅಂತೆ, ಹಂಗಂತೆ ಹಿಂಗಂತೆ ಅಂತ ನಿಮಗೆ ಸಹಜವಾಗಿ ಚಿಂತೆಗಳು ಬರ್ತಿರುತ್ತೆ. ಎರಡನೇದು. ಮೂರನೇದು, ಈ ವ್ಯಾಪಾರಗಳು, ಬಿಸ್ನೆಸ್ಸು ಭಾಳ ಚೆನ್ನಾಗಿ ರನ್ ಆಗ್ತಿರುತ್ತೆ, ದಿನಕ್ಕೆ ಲಕ್ಷಗಟ್ಟಲೆ ಟ್ರಾನ್ಸಾಕ್ಷನ್ ಆಗ್ತಿರುತ್ತೆ, ಲಕ್ಷಗಟ್ಟಲೆ ದುಡಿತಿರ್ತೀರ. ಸಡನ್ನಾಗಿ ಬಿಸ್ನೆಸ್ ಡಲ್ ಆಗಿಬಿಡುತ್ತೆ. ಅಯ್ಯೋ, ಯಾರೋ ಮಾಟ ಮಂತ್ರ ಮಾಡಿಸಿದರೆ, ಯಾರ ಹೋಮ ವಾಮಾಚಾರ ಪ್ರಯೋಗಗಳು ಮಾಡಿದರೆ ನಮ್ಮ ಶಾಪ್ ಮೇಲೆ, ಅಂಗಡಿ ಮೇಲೆ, ಮಳಿಗೆಗಳ ಮೇಲೆ. ಬಿಸ್ನೆಸ್ ಎಷ್ಟು ಚೆನ್ನಾಗಿ ನಡೀತಿತ್ತು ರೀ ಇಷ್ಟು ವರ್ಷ ನಮ್ಮದು, ಹಬ್ಬಬ್ಬಬ್ಬ ತಿಂಗಳಿಗೆ ಇಷ್ಟು ಲಕ್ಷ ಟ್ರಾನ್ಸಾಕ್ಷನ್ ಇತ್ತು, ಇಷ್ಟು ಆಗ್ತಿದ್ದಿದ್ದು ಇವತ್ತೇನೂ ಆಗ್ತಿಲ್ಲ, ಯಾರಾದರೂ ಮಾಟ ಮಂತ್ರ ವಾಮಾಚಾರ ಮಾಡಿರ್ಬೋದು ಅಂಗಡಿ ಮೇಲೆ, ಅದಕ್ಕೆ ಕೆಟ್ಟ ದೃಷ್ಟಿ ಬಿದ್ದಿದೆ, ಕಣ್ಣು ದೃಷ್ಟಿ ಬಿದ್ದಿದೆ, ನೆಗೆಟಿವ್ ಎನರ್ಜಿ ಅಟ್ಯಾಕ್ ಆಗಿದೆ ಅಂತಂದ್ಬಿಟ್ಟು ಈ ಪ್ರಶ್ನೆಗಳು, ಈ ಚಿಂತೆಗಳೆಲ್ಲ ಕಾಡ್ತಾ ಇರುತ್ತೆ. ಇನ್ನು ಚೆನ್ನಾಗಿ ದುಡಿತಿರ್ತೀರ, ಜಾಬಲ್ಲಿ ಎಕ್ಸಲೆಂಟಾಗಿ ದುಡಿತಿರ್ತೀರ, ಇಂಕ್ರಿಮೆಂಟು, ಪ್ರಮೋಷನ್ನು ಎಲ್ಲ ಇರುತ್ತೆ. ಸಡನ್ನಾಗೆ ನಿಮಗೆ ಜಾಬಿಂದ ಟರ್ಮಿನೇಟ್ ಮಾಡಿಬಿಡ್ತಾರೆ. ಶತ್ರುಗಳು ಉಟ್ಕೊಂಡ್ಬಿಟ್ಟಿದ್ದಾರೆ, ನನಗೆ ಶತ್ರುಗಳು ಉದ್ಭವ ಆಗಿಬಿಟ್ಟಿದ್ದಾರೆ ಆಫೀಸಲ್ಲಿ, ಕೊಲೀಗ್ಸುಗಳು ಚೆನ್ನಾಗಿರ್ತಾರೆ, ಇಷ್ಟು ವರ್ಷ ಭಾಳ ಚೆನ್ನಾಗಿದ್ದರು, ಇವಾಗ ಇದ್ದಕ್ಕಿದ್ದಂಗೆ ಮಾತಾಡ್ಸಲ್ಲ ನಮ್ಮನ್ನು, ನಮ್ಮನ್ನು ನೋಡಿದರೆ ಗುರ್ರ್ ಅಂತಾರೆ, ಬೈಕ್ ಅಂತಾರೆ, ಏನೇ ರೆಸ್ಪಾನ್ಸೇ ಮಾಡಲ್ಲ ಹಾಂ ಅಂತಂದ್ಬಿಟ್ಟು ಈ ಚಿಂತೆ ಚಿಂತೆಗಳೆಲ್ಲ ಕಾಡ್ತಿರುತ್ತೆ. ಎಂತೆಂಥರು ಹೆಂಗೆಂಗೋ ಇದ್ದರು ಏನೇನೋ ಆಗ್ಬಿಟ್ರು ಕಣ್ರಿ, ನಾವು ನೋಡಿದರೆ ಹಿಂಗೇ ಇದ್ದೀವಿ. ಹಾಂ, ಮತ್ತು ಮೋಸ್ಟ್ಲಿ ನಾನು ಅವ್ರ ಮನೆಗೆ ಹೋಗಿ ಬಂದಿದ್ನಲ್ಲ, ಮೋಸ್ಟ್ಲಿ ಅವ್ರ ಮನೆಗೆ ಏನೇನೋ ಊಟದಲ್ಲಿ ಏನೇನೋ ಕೈ ಮದ್ದು ಹಾಕ್ಬಿಟ್ಟಿದ್ದಾರ, ನನಗೆ ಅವನ ಮೇಲೆ ಚಿಂತೆ, ಅವು ಅವಳ ಮೇಲೆ ಅನುಮಾನ, ಅವನ ಮೇಲೆ ಅನುಮಾನ, ಇವಳ ಮೇಲೆ ಅನುಮಾನ, ಯಾರಾದರೂ ಊಟದಲ್ಲಿ ಏನಾದರೂ ಹಾಕ್ಕೊಟ್ಬಿಟ್ಟಿದ್ದಾರಾ ಅಂತ ಒಂದು ಚಿಂತೆಗಳು, ಪ್ರಶ್ನೆಗಳು ಕಾಡ್ತಾ ಇರುತ್ತೆ. ಅಲ್ಲ ರೀ, ಚೆನ್ನಾಗಿದ್ದೆ ನಾನು, ಎಷ್ಟು ಚೆನ್ನಾಗಿದ್ದೆ, ಹೆಂಗಿದ್ದೆ ನಾನು, ಆರೋಗ್ಯವಾಗಿದ್ದೆ, ಇವಾಗ ವಾಸಿನೇ ಆಗ್ತಿಲ್ಲ. ಡಾಕ್ಟ್ರೆಲ್ಲ ಏನೂ ಇಲ್ಲಪ್ಪ, ಏನೂ ಇಲ್ಲಮ್ಮ, ಚೆನ್ನಾಗಿದೆಯಾ ನೀನು, ಹಾಂ ಏನೂ ಆಗಿಲ್ಲ ನಿನಗೆ ಅಂತ ಡಾಕ್ಟ್ರು ಅಂತಿದ್ದಾರೆ. ನನಗೆ ನೋಡಿದರೆ ಕಾಯಿಲೆನೇ ವಾಸಿ ಆಗ್ತಿಲ್ಲ. Blood test, scanning, M R I, sugar ಅಂದರು, ಬಿ ಪಿ ಅಂದರು, ಥೈರಾಯ್ಡ್ ಅಂದರು, ಕೊಲೆಸ್ಟ್ರಾಲ್ ಅಂದರು, ಎಲ್ ಡಿ ಎಲ್ ಚೆಕ್ ಮಾಡಿಸಿ ಅಂದರು, ಕಿಡ್ನಿ ಸಮಸ್ಯೆ ಅಂತಂದರು, ಲಿವರ್ ಸಮಸ್ಯೆ ಅಂದರು. ಎಷ್ಟು ಹೋಗ್ತಾನೆ ಇಲ್ಲ ಕಣ್ರಿ, ಎಷ್ಟು ಕೆಮ್ಮಂತೂ ಬಿಡ್ತಾ ಇಲ್ಲ. ಈಗ ನನ್ನ ಮಗನಿಗೂ ಕೆಮ್ಮು ಕಾಡ್ತಾ ಇದೆ.
ಕಾಡ್ತಾ ಇದೆ ಕೆಮ್ಮು, ಏನೂ ಮಾಡೋಕ್ಕಾಗಲ್ಲ, ಟ್ರೀಟ್ಮೆಂಟ್ ತಗೊಬೇಕು, ವಾಸಿಗಳು ಮಾಡ್ಕೊಂಡ್ಲೇಬೇಕು. ಒಂದು ಈ ಈ ಒಂದು ಪ್ರಶ್ನೆಗಳು ಎಲ್ಲರಲ್ಲೂ ಕಾಡ್ತಾ ಇರುತ್ತೆ. ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಮನೆಯವರು ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ನಮ್ಮ ಮೇಲೆ ಅವ್ರಿಗೆ ಆಗಲ್ಲ, ಅವ್ರ ಮೇಲೆ ಅನುಮಾನ, ಇವ್ರ ಮೇಲೆ ಅನುಮಾನ, ಅವರೇ ಹಂಗೆ ಮಾಡಿರೋದು, ಇವರೇ ಹಂಗೆ ಮಾಡಿದರು ಅಂತಂದ್ಬಿಟ್ಟು ಈ ಅನುಮಾನಗಳೆಲ್ಲ ಸೃಷ್ಟಿ ಆಗ್ತಾ ಇರುತ್ತೆ. ಇವೆಲ್ಲ ಯಾಕೆ ಬರ್ತತಪ್ಪ ಅಂದರೆ ನೋಡಿ, ನಿಮ್ಮದು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ಲಗ್ನದಲ್ಲಿ ಹುಟ್ಟಿರಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಈ ಒಂದನೇ ಮನೆ, ಮೂರನೇ ಮನೆ, ನಾಲ್ಕನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹತ್ತನೇ ಮನೆ, ಹನ್ನೆರಡನೇ ಮನೆಗಳು ಬಂದಾಗ ಅನಾರೋಗ್ಯದ ಸಮಸ್ಯೆ, ಪದೇ ಪದೇ ಅನಾರೋಗ್ಯದ ಸಮಸ್ಯೆ, ಆಕ್ಸಿಡೆಂಟ್ಸ್ಗಳು, ಅಪಘಾತಗಳು, ಲಾಂಗ್ ಟರ್ಮು ಡಿಸೀಸಸ್, ಕಾಯಿಲೆಗಳು, ದೊಡ್ಡ ದೊಡ್ಡ ಮಟ್ಟದ ಕಾಯಿಲೆಗಳು ಉಲ್ಬಣ ಆಗುವ ಚಾನ್ಸಸ್ ಮೇಜರಾಗಿರುತ್ತೆ. ಮತ್ತು ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು, ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳು, ಪ್ರೀತಿ ಪ್ರೇಮ ಮಾಡಿರ್ತೀರ, ದೂರ ದೂರ ಆಗ್ಬಿಡ್ತೀರ. ಈ ಒಂದು ರಿಲೇಟೆಡ್ಸ್ ಎಲ್ಲ ಇರುತ್ತೆ ಜಾತಕದಲ್ಲಿ ಹಿಂಗಿದ್ದಾಗ, ಲಾಂಗ್ ಟರ್ಮ್ ಕಾಯಿಲೆಗಳು ಅಂತ. ಅರ್ಥ ಆಯ್ತಾ? ಆವಾಗ ನೀವೇನು ಅನ್ಕೊಂಡ್ಬಿಡ್ತೀರಾ, ನಮಗೆ ಮಾಟ ಮಂತ್ರ ಮಾಡಿಸಿದರೆ, ವಾಮಾಚಾರ ಮಾಡಿದರೆ, ಯಾರೋ ಊಟದಲ್ಲಿ ಕೈ ಮದ್ದು ಹಾಕಿದ್ದಾರೆ ಅಂತ ಸಹಜವಾಗಿ ಬಂದೇ ಬರುತ್ತೆ ಅಲ್ವಾ? ಈ ರೀತಿ ಅನುಮಾನಗಳಿದ್ದಾಗ ಅದಕ್ಕೆ ಒಂದು ಸುಲಭ ಪರಿಹಾರ ಕೊಡ್ತೀನಿ. ಅಮಾವಾಸ್ಯೆ ದಿನ ಅಂಕೋಲೆ ಎಣ್ಣೆ ಪ್ಲಸ್ ಬೇವಿನ ಎಣ್ಣೆ ಪ್ಲಸ್ ಎಳ್ಳೆಣ್ಣೆ ಪ್ಲಸ್ ಸಾಸಿವೆ ಎಣ್ಣೆ ಈಕ್ವಲ್ ಪ್ರಮಾಣದಲ್ಲಿ ಹಾಕಿಬಿಟ್ಟು ಅದಕ್ಕೆ ಒಂದೆರಡು ಸ್ಪೂನ್ ಖಾರದ ಪುಡಿ ಹಾಕಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅಮಾವಾಸ್ಯೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಕರೆಕ್ಟಾಗಿ ಒಂದು ಮಣ್ಣಿನ ದೀಪದಲ್ಲಿ ದೀಪ ಹಚ್ಚಿ ಓಂ ಫಂ ಪ್ರತ್ಯಂಗಿರಾ ದೇವಿಯೇ ನಮಃ, ಓಂ ಫಂ ಪ್ರತ್ಯಂಗಿರಾ ದೇವಿಯೇ ನಮಃ ಅಂತ ಒಂದು ಅರ್ಧ ಗಂಟೆ ಆ ದೀಪ ನೋಡ್ಕೊತಾನೆ ಪಠಣೆ ಮಾಡಿ. ನಿಮಗೆ ಯಾರು ಮಾಟ ಮಂತ್ರ ಮಾಡಿಸಿರ್ತಾರೋ, ವಾಮಾಚಾರ ಮಾಡಿರ್ತಾರೋ, ಊಟದಲ್ಲಿ ಕೈ ಮದ್ದು ಇಂಥರ ಮೇಲೆ ಡೌಟು, ಅವನ ಮೇಲೆ ಡೌಟು, ಇವಳ ಮೇಲೆ ಡೌಟು ಇರುತ್ತಲ್ಲ, ಒಂದು ಮೂರು ಜನನ ಮೈಂಡಲ್ಲಿ ಇಟ್ಕೊಳ್ಳಿ, ಅದರಲ್ಲಿ ನಿಮಗೆ ಗೋಚಾರ ಆಗುತ್ತೆ. ಅರ್ಥ ಆಯ್ತಾ ಯಾರು ಅಂತ? ಆವಾಗ ನೀವೇನು ಮಾಡಬೇಕು, ಪ್ರತಿದಿನ ಹನುಮಾನ್ ಚಾಲೀಸ್ ಏಳು ಬಾರಿ ಪಠಣೆ ಮಾಡ್ತಾ ಬನ್ನಿ. ಅರ್ಥ ಆಯ್ತಾ? ಇದೇ ಸುಲಭ ಪರಿಹಾರ. ನೋಡಿ, ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನಗಳು ಮಾಡಿದ್ದೀವಷ್ಟೇ, ನಾವೇನು ಜ್ಯೋತಿಷಿಗಳು ದೇವರಲ್ಲ, ಖಂಡಿತವಾಗ್ಲೂ ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಅರ್ಥ ಆಯ್ತಾ? ನಮಸ್ಕಾರ.